ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಯೂನಿಕ್ ಆಗಿರೋ ಆಮೇಲೆ ಮಸ್ತ್ ಟೇಸ್ಟಿ ಆಗಿರುವಂಥ ರೆಸಿಪಿ ತೊಗೊಂಡು ಬಂದೇನಿ ರೀ. ಅದೇನಂದ್ರೆ ಹಸಿರು ಕಡ್ಲಿ ಆಮೇಲೆ ಚಿರೋಟಿ ರವ ಹಾಕಿದ್ದು ಬನ್ ತೊಗೊಂಡು ಬಂದೇನೆ. ಭಾಳ ಚಲೋ ಆಗಿದ್ವು ರೀ ಇವು. ಆರಿದ ಮೇಲೂ ಕೂಡ ಹಾಗೆ ಟೇಸ್ಟ್ ಇತ್ತು, ಬಿಸಿ ಇದ್ದಾಗೂ ಕೂಡ ಸೂಪರ್ ಆಗಿತ್ತು. ಮೇಲೆ ಕ್ರಿಸ್ಪಿ, ಒಳಗೆ ಸಾಫ್ಟಾಗಿ ಭಾಳ ಚಲೋ ಆಗಿತ್ತು ಇದು ಬನ್ನ. ಇದ್ರ ಜೊತೆ ಒಂದು ಮಸ್ತ್ ಹುಳ್ಳು ಹುಳ್ಳು ಖಾರ ಖಾರ ಇರುವಂಥ ಚಟ್ನಿ ಮಾಡೇನಿ. ಹೆಂಗೆ ಮಾಡೇನಿ ಅಂತ ಹೇಳ್ತೀನಿ ಬರ್ರಿ. ಈಗ ಒಂದು ಜಾರ್ ತೊಗೊಳ್ಳೋಣ. ಅದ್ರೊಳಗೆ 5ರಿಂದ 6 ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ, ಖಾರ ಇರೋದು. ಅದ್ರೊಳಗೆ 2 ಟೊಮೆಟೊ ಹಾಕೇನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಇದು ಡಿಫ್ರೆಂಟ್ ಚಟ್ನಿ ಅದ ರೀ, ಭಾರಿ ಟೇಸ್ಟಿ ಆಗಿತ್ತು ರೀ ಇದು. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟೇನಿ ಇದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿದೆ, ಇದಕ್ಕೆ ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕೀನಿ. ಹಾಕಿ ಇದನ್ನು ಮೊದಲು ರುಬ್ಕೊಳ್ಳೋಣ ಅಂತ ಫಸ್ಟ್. ಅಷ್ಟರೊಳಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಪ್ಲೇ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಹಾಂ, ಈಗ ಅದು ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಅದ್ರಾಗ ಒಂದು ಸ್ವಲ್ಪ ಪುಟಾಣಿ ತೊಗೊಂಡಿದ್ದೆ ರೀ. ಪುಟಾಣಿನೂ ಹಾಕಿ ಫುಲ್ ನೈಸ್ ಮಾಡ್ಕೊಂಡೀನಿ, ಯಾಕಂದ್ರೆ ಗಟ್ಟಿ ಚಟ್ನಿ ಆಗಬೇಕಲ್ಲ ನಮಗೆ. ಹಾಗಾಗಿ ಈಗ ನೋಡಿರಿ ಚಟ್ನಿ ಎಷ್ಟು ಮಸ್ತ್ ಆಗ್ಯದಂತ. ಕೊತ್ತಂಬರಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ಹೆಚ್ಚಿಗೆ ಹಾಕ್ಕೋಬೋದು. ಈಗ ಒಂದು ಪಾತ್ರೆ ತೊಗೊಂಡು ಅದರ ಒಳಗೆ ಒಂದು 2ರಿಂದ 3 ಗ್ಲಾಸ್ ನಾನು ಚಿರೋಟಿ ರವೆ ಹಾಕ್ತೇನೆ. ನೋಡಿರಿ, ಒಂದು ಗ್ಲಾಸ್ ಹಾಕಿದೆ, ಈಗ ಇನ್ನೊಂದು ಗ್ಲಾಸ್ ಹಾಕಿದೆ, ಒಟ್ಟು 3 ಗ್ಲಾಸ್ ಅಂದ್ರೆ 3 ಜನಕ್ಕೆ 3 ಗ್ಲಾಸ್ ರೀ. 200 ml glass ಅದ, ಒಬ್ರಿಗೂ ಒಂದು ಗ್ಲಾಸ್ ಅಷ್ಟು ಬೇಕಾಗ್ತದೆ. ಹಂಗೆ 3 ಗ್ಲಾಸ್ ಚಿರೋಟಿ ರವೆ ಹಾಕೀನಿ. ಇದಕ್ಕೆ ನಾನೇನು ಮಾಡ್ತೀನಿ, ದೊಣ್ಣ ಮೆಣಸಿನ್ಕಾಯಿ ಅದನ್ನು ಒಂದು ಸ್ವಲ್ಪ ಹಾಕೀನಿ, ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚು ಹಾಕೀನಿ. ಟೊಮೆಟೊ ನೋಡಿರಿ, ಟೊಮೆಟೊ ಹಾಕ್ಲಿಕತ್ತೀನಿ ಸಣ್ಣಗೆ ಹೆಚ್ಚಿ. ಸಣ್ಣಗೆ ಹೆಚ್ಚು ಹಾಕ್ಬೇಕ್ರಿ. ನಿಮ್ಮ ಮನೆ ಒಳಗೆ ಏನು ಪಲ್ಯ ಅದ ಅದನ್ನು ಹಾಕ್ರಿ. ಬೀನ್ಸ್ ಬೇಕಾದ್ರೆ ಬೀನ್ಸ್ ಹಾಕ್ಬೋದು. ಆಮೇಲೆ ಗಜ್ರಿ ಇತ್ತು, ಗಜ್ರಿ ಒಂದು ಫುಲ್ ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ ಕಟರ್ ಒಳಗೆ, ಅದನ್ನು ಹಾಕೀನಿ. ಕೊತ್ತಂಬರಿ ಹಾಕೀನಿ. ಕೊತ್ತಂಬರಿ ನೀವು ಬೇಕಾದಷ್ಟು ಹಾಕ್ಬೋದು ರೀ, ಟೇಸ್ಟಿ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ಹಿಂಗೆ ಹಾಕೇನಿ ರೀ, ಹಿಂಗೆ ಫ್ಲೇವರ್ ಚಲೋ ಕೊಡ್ತದಂತ. ಈಗ ಒಂದು ತಡ್ಕ ಪ್ಯಾನ್ ತೊಗೊಳ್ಳೋಣ. ಅದ್ರೊಳಗೆ ಒಂದು ಸ್ವಲ್ಪ ಜೀರಿಗೆ ಹಾಕೀನಿ, ಒಂದು ಚಮಚದಷ್ಟು ಜೀರಿಗೆ ಹಾಕಿ ಅದ್ರೊಳಗೆ ಉಳ್ಳಾಗಡ್ಡಿ ಅದಲ್ಲ, ಹಸಿ ಉಳ್ಳಾಗಡ್ಡಿನ ಒಂದು ಸ್ವಲ್ಪ ತಾಳಿಸ್ಕೊಂಡು ಹಾಕ್ತೀನಿ. ಈಗ ನಿಮಗೆ ಉಳ್ಳಾಗಡ್ಡಿ ಹಾಕೋದಿಲ್ಲ ಅಂದರೆ ಕ್ಯಾಬೇಜ್ ಹಾಕ್ಬೋದು, ಅದನ್ನು ಒಂಚೂರು ತಾಳಿಸಿ. ಅದು ಬೇಡಪ್ಪ ಅಂದ್ರೆ ಬಿಡ್ಬೋದು. ಫ್ಲವರ್ ಗಿವರ್ ಇದ್ರೆ ಅದನ್ನು ಕೂಡ ನೀವು ಫ್ಲವರ್ ಹಾಕಿ ಮಾಡಿರಿ, ಸೂಪರ್ ಆಗ್ತದೆ. ಈಗ ನೋಡಿರಿ, ಹಸಿ ಕಡಲೆ ಹಾಕೀನಿ. ಈಗ ನೀವು ಹಸಿ ಕಡಲೆ ಆದರೂ ಹಾಕಿ ಮಾಡ್ಬೋದು, ಇಲ್ಲ ವಟಾಣಿ ಹಾಕಿ ಮಾಡ್ಬೋದು ರೀ ಈ ಜಾಗಕ್ಕೆ. ಮಸ್ತ್ ಟೇಸ್ಟಿ ಬನ್ ಆಗ್ತಾವೆ ಇವು. ಆಮೇಲೆ ಹೆಲ್ತ್ ವೈಸು ಭಾಳ ಚಲೋ ಅದ ರೀ. ಆಮೇಲೆ ಹೊಟ್ಟೆ ತುಂಬ್ತದೆ ರೀ ಇದು. ನೀವು 2 ಬನ್ ಈ ರೀತಿ ತಿಂದುಬಿಟ್ರೆ ಹೊಟ್ಟೆ ಗಡದ್ದಾಗ್ತದೆ. ಮಾಡಿ ನೋಡಿರಿ ನೀವು ಒಂದ್ಸಲ, ಭಾಳ ಚಲೋ ಆಗ್ತದೆ. ಈಗ ನೋಡಿರಿ, 2 ನಿಮಿಷ ತಾಳಸಿದಿರಿ ಅಂದ್ರೆ ಅದು ಉಳ್ಳಾಗಡ್ಡಿದ ಹಸಿ ವಾಸನೆ ಹೋಗ್ಬೇಕು ಅನ್ನೋದಕ್ಕೆ ತಾಳಸೀನಿ ಅದನ್ನು. ಈಗ ಅದನ್ನು ಕೂಡ ನಾವು ಇದೇನು ಎಲ್ಲ ಚಿರೋಟಿ ರವದ ಮಸಾಲೆ ಎಲ್ಲ ಹಾಕಿಟ್ಟಿವಲ್ಲ, ಅದಕ್ಕೆ ಹಾಕೋಣಂತ ಪೂರ ಆರ್ಬೇಕ್ರಿ ಇದು. ಒಂದು 5 ನಿಮಿಷ ಬಿಟ್ಬಿಡೋಣ ಅಷ್ಟೇ. ಒಂದ್ಸಲ ಕೈ ಆಡಿಸಿಡೋಣ. ಒಂದು 5 ನಿಮಿಷ ಬಿಟ್ಟ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಲಸೋಣಂತ ಇದನ್ನು. ಈಗ ನೋಡಿರಿ, ಚೆಂದಾಗಿ ಇದನ್ನು ಕಲಸ್ಕೊಳಗತ್ತೀನಿ. ಆಮೇಲೆ thank you so much. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತಿರಲ್ಲ, ನನಗೆ ಭಾಳ ಖುಷಿ ಆಗ್ತದೆ ರೀ. ಅದೇ ಸ್ಫೂರ್ತಿ ಒಳಗೆ ನೋಡಿರಿ, ಮೇಲೆ ಮೇಲೆ ನಾನು ನಿಮಗೆ ವೆರೈಟಿ ಅಡುಗೆ ತೊಗೊಂಡು ಬರ್ಲಿಕತ್ತೀನಿ. ಈಗ ನೋಡಿರಿ, ನೀರು ಹಾಕಿ ಕಲಸ್ಲಿಕತ್ತೀನಿ ನಾನು. ಕನ್ಸಿಸ್ಟೆನ್ಸಿ ಹೆಂಗಂದ್ರೆ ನಾವು ರವಾ ಇಡ್ಲಿ ಮಾಡ್ತೀವಲ್ಲ ರೀ, ಹಂಗೆ ಅದಕ್ಕಿಂತ ಒಂಚೂರು ಅಳಕಾದು ನಡೀತದೆ. ಆದಷ್ಟು ರವಾ ಇಡ್ಲಿದು ಕನ್ಸಿಸ್ಟೆನ್ಸಿನೇ ಇರಬೇಕು. ಆಮೇಲೆ ಏನಾಗ್ತದೆ, ಇದು ಕಲಸಿಟ್ಟ ಮೇಲೆ ಒಂದು 15 ನಿಮಿಷ ನೆನೆಲಿಕ್ಕೆ ಬಿಡ್ತೀವಲ್ಲ, ಅವಾಗ ಮತ್ತೆ ಒಂದು ಸ್ವಲ್ಪ ಅರಳದಂಗೆ ಆಗ್ತದೆ ಚಿರೋಟಿ ರವ. ಅವಾಗ ಮತ್ತೆ ನೋಡಿ ಬೇಕಂದ್ರೆ ನಾವು ನೀರು ಹಾಕಿ ಕಲಿಸ್ಬೋದು. ಈಗ ಇದಕ್ಕೆ ಬೂಸ್ಟ್ ಆಗ್ಲಿಕ್ಕೆ ಒಂಚೂರು ಸೋಡಾ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ನಾನು ನೋಡಿರಿ ಒಂದು ಸ್ವಲ್ಪ ಈನೋ ಹಾಕ್ಲಿಕತ್ತೀನಿ. ಈನೋ ಹಾಕಿ ಇನ್ನು ನಾವು ಮಾಡ್ತೀವಿ ಅನ್ನೋ ಮುಂದೆ ಈಗ ನಾವು ಕಲಸಿ 15 ನಿಮಿಷ ಬಿಟ್ಬಿಟ್ವಿ. ಆಮೇಲೆ ಮತ್ತೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಈನೋ ಹಾಕಿ ಚೆಂದಾಗಿ ಕೈಯಾಡಿಸಿ ಮಾಡಲಿಕ್ಕೆ ಶುರು ಮಾಡೋಣ. ಈನೋ ಹಾಕಿದ ಮೇಲೆ ಭಾಳ ಹೊತ್ತು ಬಿಡೋದು ಬೇಡ ರೀ, ಶುರು ಮಾಡೋಣ. ಹೆಂಗೆ ಮಾಡೋದು ಅಂದ್ರೆ ನೋಡಿರಿ, ಈ ರೀತಿ ತಡ್ಕ ಪ್ಯಾನ್ ತೊಗೋಬೇಕು. ಅದ್ರ ಮೇಲೆ ಒಂದು ಚಮಚ ಎಣ್ಣೆ ಹಾಕ್ಬೇಕು ಅದ್ರೊಳಗೆ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಎಳ್ಳು ಹಾಕಿ ಈ ಮಸಾಲೆನ ಹಿಂಗೆ ಹಾಕ್ಬೇಕು ರೀ. ಈಗ ನೋಡಿರಿ ನಾ ಯಾವ ರೀತಿ ಹಾಕ್ಲಿಕತ್ತೇನಂತ ಹಾಕಿ ಸಣ್ಣ ಉರಿ ಒಳಗಿಟ್ಟ ಮಾಡ್ಬೇಕು ರೀ. ಜೋರು ಇಡ್ಲಿಕ್ಕೆ ಹೋಗ್ಬೇಡ್ರಿ, ಜೋರು ಇಟ್ಟರೆ ಏನಾಗ್ತದೆ, ಒಳಗಿನ ಭಾಗ ಬೇಯಂಗಿಲ್ಲ. ಸಣ್ಣ ಉರಿ ಒಳಗೆ ಇಟ್ಟು ಮಾಡ್ಬೇಕು. ಈಗ ನೋಡ್ರಿ, ಒಂದು ಮೈ ಆತು. ಈಗ ಇದನ್ನು ಹೌರ್ಗ ಹೊಳ್ಸೋಣಂತ. ಈಗ ನೋಡ್ರಿ ಯಾವ ರೀತಿ ಅದನ್ನು ಒಂದು ಕಡೆ ಆಗಿರ್ತದಲ್ಲ, ಸಾವಕಾಶ ಇದನ್ನು ಹೊಳಸ್ತೇನೆ. ಕಲರ್ ನೋಡ್ರಿ ಎಷ್ಟು ಚಂದ ಬಂದದ. ಮೇಲೆ ಎಳ್ಳು ಕೂಡ ಹಚ್ಚಿವಲ್ಲ, ಭಾಳ ಚಂದ ಕಲರ್ ಬರ್ತದ್ರಿ ಇದು. ಈಗ ಹಿಂಗೆ ಮಾಡಿದ ಮೇಲೂ ಒಮ್ಮೊಮ್ಮೆ ನಿಮಗೆ ಬೇಯಂಗಿಲ್ಲ ಅನ್ಸಿದ್ರೆ ಈಗ ಟೆಸ್ಟ್ ಹೆಂಗೆ ಮಾಡೋದು, ಇಷ್ಟು ದಪ್ಪ ಹಾಕಿರ್ತೀವಿ, ಒಳಗೆ ಬೆಂದದೋ ಇಲ್ಲೋ ಅಂಥೇಳಿ ಟೆಸ್ಟ್ ಮಾಡ್ಬೇಕಂದ್ರೆ ಈ ರೀತಿ ನೋಡಿರಿ, ಟೂತ್ಪಿಕ್ ಹಾಕಿ ಚೆಕ್ ಮಾಡಿದೆ. ಅದ್ರ ಮೇಲೂ ನಿಮಗೆ ಬೇಯಂಗಿಲ್ಲ ಅನ್ಸಿದ್ರೆ ಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು. ಅವಾಗ ಏನಾಗ್ತದೆ, ಒಳಗಿನ ಭಾಗ ಚಲೋ ಬೇಯ್ತದೆ. ಏನಾಗ್ತದೆ ರೀ, ಇದು ಮ್ಯಾಲೆ ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತದೆ, ಒಳಗೆ ಮೆತ್ತಗೆ ಹೌರ್ಗೆ ಭಾಳ ಚಲೋ ಆಗ್ತದೆ. ಈಗ ಅದೇ ಎಣ್ಣೆ ಮತ್ತು ಎಳ್ಳು ಹಾಕಿದ್ದಿತ್ತಲ್ಲ, ಅದರೊಳಗೆ ನಾ ಮತ್ತೊಂದು ಮಾಡಿಕೊಂಡೆ.
ನೋಡಿರಿ ಎಷ್ಟು ಚಲೋ ಆಗ್ತದೆ. ಆಮೇಲೆ ಒಂದೇ ಸೌಟ್ ಹಾಕ್ಬೇಕು ರೀ ಮಸಾಲೆ, ಭಾಳ ಹಾಕಂಗಿಲ್ಲ, ಫುಲ್ಲು ತುಂಬಿಸ್ಬಾರ್ದು, ಒಂದೇ ಸೌಟ್ ಹಾಕಿ ಮಾಡ್ಬೇಕು. ಭಾಳ ಮಸ್ತ್ ಆಗ್ತದೆ ರೀ. ಈಗ ನಾವು ಪಡ್ಡು ಗಿಡ್ಡಿಗೆ ಹಾಕ್ತೀವಲ್ಲ ಹಾಗೆ ಇದ್ರೊಳಗೆ ತಡ್ಕ ಪ್ಯಾನ್ನ ಮಾಡೋದು, ತಡ್ಕ ಬನ್ ಅಂತಲೂ ಇದಕ್ಕೆ ನಾವು ಹೆಸರಿಡ್ಬೋದು. ನೋಡಿರಿ ಎಷ್ಟು ಚಂದ ಆಗ್ಯದ, ಕಲರು ಕೂಡ ಭಾಳ ಚಂದ ಬಂದದ, ಒಳಗೂ ಎಲ್ಲ ಮಸ್ತ್ ಚಲೋ ಬೆಂದದ. ಇದಕ್ಕೆ ಆ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್ ಆಗಿತ್ತು ರೀ ಇದು. ಈಗ ನೋಡಿರಿ ಇನ್ನೊಂದು ಮಾಡ್ಲಿಕತ್ತೀನಿ, ಸೇಮ್ ಪ್ರೊಸೀಜರ್ ಒಳಗೆ ಮಾಡ್ಕೋತ ಹೋಗ್ಬೇಕು ಇದನ್ನು. ಆಮೇಲೆ ಎಳ್ಳು ಹಾಕಿದ ಕೂಡಲೇ ಸಿಡಿತದ ರೀ, ಹಾಗಾಗಿ ಇಮಿಡಿಯೇಟ್ ನಾವು ಹಾಕಬೇಕಾಗ್ತದೆ ಈ ಮಸಾಲೆನ. ನೀವು ಲೇಟ್ ಮಾಡಿದ್ರೆ ನಮ್ಮ ಕೈಗೆಲ್ಲ ಎಳ್ಳು ಸಿಡಿತದ, ಎರಡೆರಡು ನಿಮಿಷ ಹಿಡಿತದ. ಸೊ ಟೈಮ್ ಹಿಡಿತದ ರೀ ಇದು. ಹಾಗಾಗಿ ನೀವು ಈಗ ಸರ್ವ್ ಮಾಡೋ ಮುಂದೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ, ಅದಕ್ಕೆ ನೀವು ಮೊದಲು ಮಾಡಿಡ್ಬೋದು. ಹೆಂಗಿದ್ರು ಆರಿದ್ದ ಟೇಸ್ಟ್ ಇರ್ತದೆ. ಅದರ ಮೇಲೆ ನಿಮಗೆ ಬಿಸಿದೇ ತಿನ್ನಬೇಕು ಅಂತಿದ್ರೆ ಫಸ್ಟ್ ಇವನ್ನೆಲ್ಲ ಮಾಡಿಟ್ಕೊಂಡ್ಬಿಡೋದ್ರಿ. ಅವ್ರಿಗೆ ಸರ್ವ್ ಮಾಡೋ ಮುಂದೆ ಜಸ್ಟ್ ಈ ತಡ್ಕ ಪ್ಯಾನ್ ಒಳಗೆ ಹಾಕಿ ಬಿಸಿ ಬಿಸಿ ಮಾಡಿ ನೀವು ಕೊಡ್ಬೋದು. ಅವಾಗೇನು ನೀವು ಬೇಕಾದ್ರೆ ಏನೂ ಹಾಕಬೇಕಂತಿಲ್ಲ. ಅದ್ರ ಮೇಲೆ ಇಂಟ್ರೆಸ್ಟ್ ಇತ್ತಂದ್ರೆ ಒಂಚೂರು ತುಪ್ಪ ಹಾಕಿ ಈ ರೀತಿ ಮತ್ತು ಒಂದು ಬಿಟ್ಟು ಎರಡು ಕಡೆ ಹಿಂಗೆ ಕೈ ಆಡಿಸಿ ಕೊಟ್ಬಿಡೋದು. ನೋಡಿರಿ ಎಷ್ಟು ಚಂದ ಆಗ್ಯದ, ಕಲರು ಕೂಡ ಭಾಳ ಚಂದ ಆಗ್ಯದ. ಆಮೇಲೆ ಒಳಗೂ ಕೂಡ ಬೆಂದದ. ಅದ ಬೇಯಂಗಿಲ್ಲ ಅಂತ ಅನಿಸಿದ್ರೆ ಈ ರೀತಿ ಪ್ಲೇಟ್ ಮುಚ್ಚಬೋದು ಅಂತ ತೋರಿಸ್ಲಿಕತ್ತೀನಿ. ಆಮೇಲೆ ನೋಡ್ರಿ ಒಳಗಿನ ತನಕ ಹೆಂಗೆ ಬೆಂದದ ಅಂತ ಹಿಂಗೆ ಸ್ವಲ್ಪ ಓಪನ್ ಮಾಡಿ ನೋಡ್ಬೇಕು, ಗೊತ್ತಾಗ್ತದೆ ನಿಮಗೆ ಆಗ್ಯದ ಇಲ್ಲ ಅಂತ. ಹೆಂಗೆ ಅನ್ನಿಸ್ತು ಅಂತ ನೋಡಿರಿ ಫ್ರೆಂಡ್ಸ್. ಚಿರೋಟಿ ರವೆ ಕಡ್ಲಿ ಹಾಕಿದ್ದು ರವಾ ಬಂದ್ ಮಾಡೇನಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆಲ್ಲ. ನೆನಪಲ್ಲೇ ಕಮೆಂಟ್ ಮಾಡಿರಿ. ಆಮೇಲೆ ಯಾರ್ಯಾರು ಕಮೆಂಟ್ ಮಾಡಿರಲ್ಲ ಅವರಿಗೆಲ್ಲ ತುಂಬ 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 ಧನ್ಯವಾದಗಳು. ನೋಡಿರಿ ಈಗ ಕಟ್ ಮಾಡಿ ಮತ್ತೆ ತೋರಿಸ್ಲಿಕತ್ತೀವಿ. ಭಾಳ ಚಲೋ ಆಗಿತ್ತು ರೀ. ನನಗೂ ಇದು ಹೊಸ ರೆಸಿಪಿನ. ನಾನು ಇದ್ರದ್ದು ಪಡ್ಡು ಮಾಡೇನಿ, ದೋಸೆ ಮಾಡೇನಿ, ಆದ್ರೆ ಈ ರೀತಿ ತಡ್ಕ ಪ್ಯಾನ್ ಒಳಗೆ ಅಂದ್ರೆ ಒಗ್ಗರಣೆ ಬುಟ್ಟಿ ಒಳಗೆ ಈ ರೀತಿ ಬಂದ್ ಮಾಡಿದ್ದಿಲ್ಲ. ಭಾಳ ಟೇಸ್ಟಿ ಆಗ್ತದೆ. ಒಂದು ಸ್ವಲ್ಪ ಟೈಮ್ ಹಿಡಿತದೆ, ಅಂದ್ರೆ ಬೇಯ್ಲಿಕ್ಕೆ ಟೈಮ್ ಬೇಕ್ರಿ, ದಪ್ಪ ಆಗಿರ್ತದಲ್ಲ. ಅದಕ್ಕೆ ನೀವು ಮೊದಲೇ ಇದನ್ನು ಮಾಡಿಡ್ಬೋದು. ತೊಗೊಳ್ರಿ ನೀವು ಟೇಸ್ಟ್ ನೋಡಿರಿ ಅಂಥೇಳಿ ತೋರಿಸ್ಲಿಕತ್ತೀವಿ. ಮ್ಯಾಲೆ ಕ್ರಿಸ್ಪಿ ಇರ್ತದೆ ರೀ, ಅದು ಕಮ್ಮಿ ಆಗಿರಂಗಿಲ್ಲ. ಸೊ ಇನ್ನೊಮ್ಮೆ ನೀವು ಬೇಕಾದ್ರೆ ಬಿಸಿ ಇಡೋದಂದ್ರೆ ಜಸ್ಟ್ ಪ್ಯಾನ್ ಬಿಸಿ ಮಾಡಿ ಇವನ್ನ ಹಾಕಿ ಒಂದು ಬಿಟ್ಟು ಎರಡು ಸಲ ಕೈ ಆಡಿಸ್ಬೋದು. ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೇನೆ. ನಮಸ್ಕಾರ.